Are you a foodie?
ತುಂಬಾ.
ತುಂಬ. ಏನಿಷ್ಟ?
ಚಿಕನ್ ಬಿರಿಯಾನಿ.
ಓ, <laughs> ಕುಕ್ ಮಾಡ್ತೀರಾ? ಅಡುಗೆ ಮಾಡ್ತೀರಾ?
ಇಲ್ಲ, ಆ್ಯಕ್ಚುಲಿ ರೆಸಿಪಿ ಫಾಲೋ ಮಾಡ್ಕೊಂಡು ಮಾಡೋದಾದರೆ ಮಾಡ್ತೀನಿ, ಬಟ್ ಅದ್ರ ಜೊತೆ ತುಂಬ ಲೇಝಿ ಕೂಡ. ಸೊ ತುಂಬಾ ಕಷ್ಟ ಎದ್ಬಿಟ್ಟು ಕೆಲಸ ಮಾಡೋದಕ್ಕೆ. ಲಾಕ್ಡೌನ್ ಪೀರಿಯಡಲ್ಲಿ ಮಾಡ್ತಾಯಿದ್ದೆ,
ಓಕೆ.
ಆಪ್ಷನ್ ಇರಲಿಲ್ಲಲ್ಲ, ಆಚೆಯಿಂದ ತರ್ಸೋಕ್ಕಾಗಲ್ಲ. ಸೊ ಅವಾಗ ಮಾಡ್ತಾಯಿದ್ದಿದ್ದು. ಬಟ್ ಫುಡ್ ಅಲ್ಲ, ಫುಡ್.
ಎಲ್ಲಾದರೂ ಫೇವ್ರೆಟ್ ಸ್ಪಾಟ್ಸ್ ಇದೆಯಾ? ಅರ್ಲಿ ಮಾರ್ನಿಂಗ್ ಬಿರಿಯಾನಿ?
ಓ, ತುಂಬ ಕಡೆ ಹೋಗಿದ್ದೀನಿ ನಾನು.
ಎಲ್ಲಿ ಹೋಗಿದ್ದೀರಾ?
ಹೊಸಕೋಟೆ ಹೋಗಿದ್ದೀನಿ, JP ನಗರಲ್ಲಿ ಒಂದು ಎರಡು ಕಡೆ ಹೋಗಿದ್ದೀನಿ. ಆ್ಯಂಡ್ ಯಾರೇ ಏನೇ ಅಂದರೂ ಬಿರಿಯಾನಿ ಅಂದಿದ ತಕ್ಷಣ ಎದ್ಬಿಟ್ಟು ಹೋಗ್ತೀನಿ. ನೀವು ಹಂಗೆ ಸುಮ್ಮನೆ ಆಚೆ ಕರೆದ್ರೆ ಸ್ವಲ್ಪ ಕಷ್ಟ ಬರೋದು. ಇಲ್ಲೊಂದು ಬಿರಿಯಾನಿ ಚೆನ್ನಾಗಿದೆ, ಸೂಪರ್ಬಾಗಿದೆ, ಹೋಗೋಣ ಅಂತಂದಾಗ ಯಾವುದೇ ಟೈಮ್ ಇದ್ದರೂ ಎದ್ದು ಹೋಗ್ತೀನಿ. ಅದೇ ಥರ ಜಸ್ಟ್ ಬಿರಿಯಾನಿ ಅಂತಾರೆ ಅಲ್ಲ, ಲೈಕ್ ದೋಸೆ ಆಗಲಿ, ಇಡ್ಲಿ ಆಗಲಿ, ಉಪ್ಪಿಟ್ಟು ತುಂಬ ಇಷ್ಟ ನನಗೆ. ಸೊ ಮನೆಯಲ್ಲಿ ಉಪ್ಪಿಟ್ಟು ಮಾಡಿದ್ರು ಅಥವಾ ಆಚೆ ಉಪ್ಪಿಟ್ಟು ಅಂದರೂ ತುಂಬಾ ಇಷ್ಟ. ಸೊ ಒಂಥರ overall proper South Indian meals ಏನಿದೆ, ಏನೇನೇನು ಬರುತ್ತೆ ಎಲ್ಲ ಇಷ್ಟ.
ಎಲ್ಲ ಇಷ್ಟ. ಹಿಂಗೆ ಕೇಳ್ತಿದ್ದೀನಿ, ಈ ಫಿಟ್ನೆಸ್ ಜರ್ನಿ ಮತ್ತೆ ಊಟ ಹೆಂಗೆ ಬ್ಯಾಲೆನ್ಸ್ ಮಾಡ್ತಿದ್ರಿ ನೀವು?
ಓ, ತುಂಬ ಕಷ್ಟ ಇತ್ತು ಆ್ಯಕ್ಚುಲಿ. ಇವಾಗಾದರೆ ಸ್ವಲ್ಪ ಫ್ರೀಯಾಗಿ ತಿನ್ಬೋದು, ಬಟ್ ಆ ಟೈಮಲ್ಲಿ ಎವ್ರಿಥಿಂಗ್ ಏನೇ ತಿಂದ್ರೂ ಅಷ್ಟೇ ಡಬಲ್ ವರ್ಕ್ ಕೂಡ ಮಾಡಬೇಕಾಗಿತ್ತು. ಸೊ ಬಿರಿಯಾನಿ ಏನಾರ ಪ್ರತಿ ಹೆಂಗೆ ಯಾವುದೇ ಒಂದು ಟೂರ್ನಮೆಂಟ್ ಹೋಗಿ ಬಂದಿದ್ದು ನೆಕ್ಸ್ಟ್ ಡೇ, ಅಂದರೆ ರೀಚ್ ಆಗಿದ್ದ ದಿವಸ ನನಗೆ ಬಿರಿಯಾನಿ ಮನೇಲಿ ಬೇಕಿತ್ತು.
ರೆಡಿ ಇರ್ತಿತ್ತು. ಓಕೆ.
ಸೊ ಆ ಥರ ಇದ್ದಿದ್ದು. ಆ್ಯಂಡ್ ಅದೇ ಥರ ಸಿಕ್ಕಾಪಟ್ಟೆ ವರ್ಕೌಟ್ಸು ನಡೀತಾ ಇತ್ತು. ಆ್ಯಂಡ್ ಜಿಮ್ ಆಗಲಿ, ರನ್ನಿಂಗ್ ಆಗಲಿ, ಸೊ ಹೆಂಗೋ ಒಂದು ಮ್ಯಾನೇಜ್ ಮಾಡ್ಕೊತಾ ಇದ್ವಿ. ಸೊ ಅಲ್ಲಿ ಜಾಸ್ತಿ ಸ್ವಲ್ಪ ತಿಂದಾಗ ಒಂದು ಸ್ವಲ್ಪ ಮಧ್ಯಾಹ್ನ ಅಥವಾ ಸಂಜೆ ಕಮ್ಮಿ ಮಾಡ್ಕೊಂಡು, ಸೊ ಒಂದೇ ಸತಿ ಬೆಳಗ್ಗೆ ತಿಂದರೆ ಆ ಎಂಟೈರ್ ಡೇ ಅದರಲ್ಲೇ ಸರ್ವೈವ್ ಆಗ್ತಾ ಇದ್ದಿದ್ದು. ಸೊ ಹೆಂಗೋ ಒಂದು ಮ್ಯಾನೇಜ್ ಮಾಡ್ಕೊಂಡು ಆಡಿದೆ ಅಲ್ಲಿ ತನಕ.
ಎಮೋಷ್ನಲ್ ಈಟರಾ ನೀವು? ಅಂದರೆ ಮೂಡ್ಸಿಗೆ ತಕ್ಕ ಹಾಗೆ ಊಟ ಇಂಟೇಕ್ ಜಾಸ್ತಿ ಹೋಗೋದು?
ಇಲ್ಲ ಇಲ್ಲ ಇಲ್ಲ, No no no,
ಇಲ್ಲ, not emotional eater. Okay. So ಏನು ತುಂಬ ಇಷ್ಟಪಟ್ಟು ಅಡುಗೆ ಮಾಡೋದು ನೀವು?
ಬಿರಿಯಾನಿನೇ.
Biryani. <laughs> So we all have to go. ನಮ್ಮ ಇಡೀ ಸ್ಟುಡಿಯೋದವ್ರನ್ನ ಕರ್ಕೊಂಡು ನಿಮ್ಮ ಮನೆ ಊಟಕ್ಕೆ ಬರ್ತೀವಿ ಒಂದ್ಸಲ.
ನಮ್ಮ ಅಕ್ಕ ರೆಸಿಪಿ ಕಳಿಸಿದ್ದು, ಅದನ್ನು ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಅದೊಂದು ಮಾಡ್ತೀನಿ ಅಷ್ಟೇ ಖುಷಿ ಖುಷಿಯಾಗಿ. ಮಾಡಿ ಕೂಡ ತಿನ್ನಿಸಿದ್ದೀನಿ ಫ್ರೆಂಡ್ಸ್ಗೆ. ಆ್ಯಂಡ್ ನಮ್ಮಮ್ಮ ನನಗೆ ಹೇಳ್ತಾಯಿದ್ರು, ನಿನ್ನ ಕೈಯಲ್ಲಿ ಮ್ಯಾಜಿಕ್ ಇದೆ ಅಂತ.
ಓ ವಾವ್.
ಸೊ ನಾನು ಮಾಡಿದ್ದೆಲ್ಲ ಟೇಸ್ಟಿಯಾಗಿರುತ್ತೆ ಅಂತ ಒಂದು ಅವರೇ ಹೇಳ್ಬಿಟ್ಟಿದ್ರು.
ಓ, ಕಾಂಪ್ಲಿಮೆಂಟು.
ಸೊ ಅದೇ ನನಗೆ ಕಾನ್ಫಿಡೆನ್ಸ್ ಕೊಡ್ತು.
ಅಮ್ಮಂದ್ರ ಹತ್ರ ಈ ಕಾಂಪ್ಲಿಮೆಂಟ್ ಗಿಟ್ಟಿಸ್ಕೊಳ್ಳೋದು ಭಾಳ ಕಷ್ಟ ಇದೆ, ಗೊತ್ತಿದೆಯಾ ವೇದ ನಿಮಗೆ? ಫಸ್ಟ್ ಆಫ್ ಆಲ್ ನಾವೇ ಒಪ್ಕೊಳ್ಳಲ್ಲ ನಮ್ಮ ಅಮ್ಮನಿಗಿಂತ ಚೆನ್ನಾಗಿ ಅಡುಗೆ ಬಂದಿದೆ ಅಂತ, ಆ್ಯಂಡ್ ಅಮ್ಮ ಒಪ್ಪಲ್ಲ ಅದನ್ನು.
ಹೌದು ಹೌದು. ಸೊ ನನಗೆ ಹೇಳ್ತಾರೆ, ನಿನ್ನ ಕೈಯಲ್ಲಿ ಮ್ಯಾಜಿಕ್ ಇದೆ, ನೀನು ಮಾಡಿದ್ದೆಲ್ಲ ಚೆನ್ನಾಗಿರುತ್ತೆ ಅಂತ.
ಓ,
ಆ್ಯಂಡ್ ಆ್ಯಕ್ಚುಲಿ ನಾನು ಇದುವರೆಗೂ ಏನೇನು ಮಾಡಿದ್ದೀನಲ್ಲ, Biryani to cookies, ಅಂದರೆ ಡಿಫ್ರೆಂಟ್. ಆ್ಯಂಡ್ ಈವನ್ ಕೇಕೂ ಬೇಕ್ ಮಾಡಿದ್ದೀನಿ ಒಂದೆರಡು ಸತಿ. ಆ್ಯಕ್ಚುಲಿ ಯಾವಾಗಲೂ it is been nice, taste ಚೆನ್ನಾಗೇ ಇದೆ. ಯಾವತ್ತೂ ಆ ಥರ ಖರಾಬಾಗಿ ಈ ಟೇಸ್ಟ್ ಇಲ್ದಲೇ ಏನೂ ಮಾಡಿಲ್ಲ. ಅದಕ್ಕೆ ಅನಿಸುತ್ತೆ ಇನ್ನೂ ಸ್ವಲ್ಪ ಗಾಂಚಲಿ ಮಾಡೋದು ಕಮ್ಮಿ ಅನಿಸುತ್ತೆ. ದಿನ ದಿನ ಮಾಡಿಬಿಟ್ರೆ ಆಮೇಲೆ ಯಾರು ಕಾಂಪ್ಲಿಮೆಂಟ್ಸ್ ಕೊಡೋದು?
ಲವ್ಲಿ. ಸೊ ಏನೇ ಕಷ್ಟದ ಪರಿಸ್ಥಿತಿಯಲ್ಲೂ ನಮ್ಮದೊಂದು ಕಂಫರ್ಟ್ ಝೋನ್, ಒಂದು ಹ್ಯಾಪಿ ಆರಾ ಇದ್ದೇ ಇರುತ್ತೆ ನಮ್ಮ ಜೀವನದಲ್ಲಿ. ನಾವು ಎಷ್ಟೇ ಲೋ ಫೀಲ್ ಆಗ್ತಾಯಿದ್ರು ನಿಮ್ಮ ಹ್ಯಾಪಿ ಆರಾ ಯಾವುದು? ಫ್ರೆಂಡ್ಸಾ, ಔಟ್ ಗೋಯಿಂಗಾ ಅಥವಾ ಟ್ರಿಪ್ಸಾ?
ಡೆಫಿನೆಟ್ಲಿ ಫ್ರೆಂಡ್ಸು, because ನಾನು ಹೇಳ್ದಂಗೆ ತುಂಬ ಜನ ತುಂಬ ವರ್ಷದಿಂದ ಜೊತೆಗೆ ಇದ್ದಾರೆ. ಆ್ಯಂಡ್ ಅವರು ಒಂಥರ ಒಂದು ಹ್ಯಾಪಿ ಸ್ಪೇಸ್ ಕ್ರಿಯೇಟ್ ಮಾಡ್ತಾರೆ. ಆ್ಯಂಡ್ ಯಾವುದೇ ಒಂದು ಎಷ್ಟೇ ಏನೇ ಕೆಟ್ಟದಾಗಿ ಆಗ್ತಾಯಿದ್ರು ಲೈಫಲ್ಲಿ, ಅದೊಂಥರ ಒಂದು ಮೂಮೆಂಟ್ ಏನಿರುತ್ತೆ, ಒಂದು half an hour, 45 minutes, ಆ ಮೂಮೆಂಟಲ್ಲಿ ಎಲ್ಲ ಮರ್ತು ಕುತ್ಕೊಳ್ಳೋ ಒಂದು ಎಬಿಲಿಟಿ ಇರೋವಂಥ ಫ್ರೆಂಡ್ಸ್ ಇರೋದು ವೆರಿ ಫಾರ್ಚುನೇಟ್ ಆ ಆಸ್ಪೆಕ್ಟಲ್ಲಿ. ಆ್ಯಂಡ್ ನನಗೆ ಇನ್ನೊಂದು ಏನಂದರೆ, ಎಕ್ಸ್ಟ್ರೀಮ್ ಫ್ಲಿಪ್ ಮಾಡಿದ್ರೆ ನಾನು ಒಬ್ಬಳೇನೂ ಬೇಕಾದ್ರೆ ದಿನ ಪೂರ್ತಿ ಅಥವಾ ವಾರ ಪೂರ್ತಿ, ತಿಂಗಳು ಪೂರ್ತಿ ನಾನು ಒಬ್ಬಳೇ ಕುತ್ಕೊಂಡು ಒಬ್ಬಳೇ ಹೋಗಿ ಮೂವಿ ನೋಡ್ತೀನಿ, ಒಬ್ಬಳೇ ಬೇಕಾದ್ರೆ ರೆಸ್ಟೋರೆಂಟ್ಗೆ ಹೋಗಿ ತಿಂತೀನಿ, ಒಬ್ಬಳೇ ಮಾಲಲ್ಲಿ ಸುತ್ತಾಡ್ತೀನಿ.
ಹ್ಞೂ ಹ್ಞೂ ಡಿಪೆಂಡೆನ್ಸಿ ಇಲ್ಲ.
ಇಲ್ಲ.
ಹಾಂ,
ಸೊ ಆ ಕಡೆ ಜನ ಇದ್ರೂ I am okay, ಯಾರು ಇಲ್ಲ ನಾನು ಒಬ್ಬಳೇ ಇರಬೇಕು ಅಂದ್ರೂ I am okay.
Lovely.